ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಸಹೋದರಿ ವಿವಾಹ ನಿಮಿತ್ತ 4 ದಿನಗಳ ರಜೆಯನ್ನು ಕೋರಿ ಮುಖ್ಯೋಪಾಧ್ಯಾಯರಿಗೆ ಪತ್ರ ಬರೆಯೋದು ಹೇಗೆ ಅಂತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ನಿಮಗೆ ಎಂಥ ರೀತಿಯ ಪತ್ರಲೇಖನ ಬೇಕಂತೇಳಿ ಕಾನ್ಸ್ಟ್ಲಿ ಕಾನ್ ಬೇಡ, ಆ ಒಂದು ಪತ್ರಲೇಖನ ಬರಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗಾದರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಗಂಟೆ ಐಕನ್ನ ಕ್ಲಿಕ್ ಮಾಡಿ, ಆಗ ನೋಟಿಫಿಕೇಶನ್ ಬರಲು ಸಾಧ್ಯ ಅಂತ ಹೇಳ್ತಾ, ಹಾಗೆ ಪತ್ರಲೇಖನ ಯಾವ ರೀತಿ ಬರಬೇಕು ತಿಳಿಸ್ತಾ ಹೋಗ್ತಾನೆ ಬನ್ನಿ. ಓಕೆ, ಇಲ್ಲಿ ನೋಡಿ, ಪತ್ರಲೇಖನ ಬರೆಯುವಾಗ ಬಲಭಾಗದಲ್ಲಿ ದಿನಾಂಕವನ್ನು, ಯಾವೊಂದು ದಿನಾಂಕ ಈ ಪತ್ರ ಬರಿತಾ ಇರ್ತೀರಾ ಆ ದಿನಾಂಕವನ್ನು ಮೆನ್ಷನ್ ಮಾಡಿ. ನಾವು ಉದಾಹರಣೆಗೆ ಇವತ್ತು 10ನೇ ತಾರೀಕು ಆದ ಕಾರಣ 10ನೇ ತಾರೀಕು 3ನೇ ತಿಂಗಳು 2024 ಅಂತಕ್ಕಂಥದ್ದು ಇಲ್ಲಿ ಬರೆದಿದ್ದೇನೆ. ಯಾವೊಂದು ಸ್ಥಳದಿಂದ ಬರಿತಾ ಇದೆಯಾ? ಬಳ್ಳಾರಿಯಿಂದ ಬರಿತಾ ಇದೆಯಾ, ಆದ ಕಾರಣ ಬಳ್ಳಾರಿ ಸ್ಥಳವನ್ನು ಹೆಸರು ಬರೆದು ಪೂರ್ಣ ವಿರಾಮ ಫುಲ್ ಸ್ಟಾಪ್ ಹಾಕಿ. ಓಕೆ, ಅದಾದ ನಂತರ ಇವರಿಂದ ಅಂದರೆ ನೀನು ಬರಿತಾ ಇದ್ರೆ, ಮುಖ್ಯೋಪಾಧ್ಯಾಯ ನೀನು ಬರಿತಾ ಇದೆಯಾ, ಆದ ಕಾರಣ ಏನು ಮಾಡ್ತೀಯ ನೀನು ನಿನ್ನ ಒಂದು ವಿವರಣೆ ಇಲ್ಲಿ ಬರಿತಾ ಹೋಗು. ಓಕೆ, ಇವರಿಂದ ಅಂತ ಬರೆದು ಅಲ್ಪ ವಿರಾಮ ಅಥವಾ ಇಂದ ಅಂತಲೂ ಬರೀತಾರೆ, ಏನು ಪ್ರಾಬ್ಲಮ್ ಇಲ್ಲ. ಓಕೆನಾ, ಇಂಗ್ಲೀಷ್ನಲ್ಲಿ ನಾವು ಫ್ರಮ್ ಅಂತ ಕರಿತೇವೆ, ಹೌದಾ? ಅದಂತ ನೋಡಿ, ಇಲ್ಲಿ ಇವರಿಂದ ಅಂತ ಬರೆದು BR Raju. ನಾನು ಉದಾಹರಣೆಗೆ ರಾಜುನ ಹೆಸರು ತೆಗೆದುಕೊಂಡಿದ್ದೇನೆ. ಎಕ್ಸಾಮ್ನಲ್ಲಿ ಯಾವ ಒಂದು ಹೆಸರು ಕೊಡ್ತಾರೆ ಆ ಒಂದು ಹೆಸರನ್ನು ಏನು ಮಾಡ್ತಾರೆ ಅಲ್ಲಿ ಬರಿತಾ ಹೋಗಿ. BR Raju ಅಂತ ಬರೆದು ಅಲ್ಪ ವಿರಾಮ ಕಮ ಹಾಕಿ 9ನೇ ತರಗತಿ ಆದ ಕಾರಣ 9ನೇ ತರಗತಿ ಅಲ್ಪ ವಿರಾಮ ಹಾಕಿ, ಆನಂತರ ನಿಮ್ಮ ಶಾಲೆ ಹೆಸರು ಬರಿತಾ ಹೋಗಿ, ಅದು ಎಲ್ಲಿದೆ ಅಂತಕ್ಕಂಥದ್ದು ಬರಿತಾ ಹೋಗಿ. KR ಶಾಲೆ ಬಳ್ಳಾರಿ, KR ಶಾಲೆ ಬರೆದು ಅಲ್ಪ ವಿರಾಮ ಕಮ ಹಾಕಿ ಬಳ್ಳಾರಿ ಅಂತ ಬರೆದು ಪೂರ್ಣ ವಿರಾಮ ಫುಲ್ ಸ್ಟಾಪನ್ನು ಹಾಕಿ. ಓಕೆ, ಇದು ಇವರಿಂದ ಆಯಿತು. ಇದ್ರ ಕೆಳಗಡೆ ಕರೆಕ್ಟ್ ಇವರಿಂದ ಕೆಳಗಡೆ ಇವರಿಗೆ, ಇಂಗ್ಲೀಷ್ನಲ್ಲಿ ನಾವು ಟು ಅಂತ ಕರಿತೇವೆ, ಹೌದಾ? ಇಲ್ಲಿ ಇವರಿಗೆ ಗೆ ಅಂತಲೂ ಇಲ್ಲಿ ಬಳಸ್ತಾರೆ. ಓಕೆ, ಇವರಿಗೆ ಅಂತ ಬರೆದು ಅಲ್ಪ ವಿರಾಮ ಹಾಕಿದ್ರ ಅಲ್ಪ ವಿರಾಮ ಕಮ ಹಾಕಿ, ಇವೆಲ್ಲ ಕೂಡ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅವು, ನೆನಪಿಡ್ತಾ ಹೋಗಿ. ಅಲ್ಪ ವಿರಾಮ ಹಾಕಿ. ಅದ ನಂತರ ಯಾರಿಗೆ ಬರಿತಾ ಇದ್ರೆ ಅವರು ಮುಖ್ಯೋಪಾಧ್ಯಾಯರಿಗೆ ಬರಿಬೇಕಂತ ಹೇಳಿದರೆ ಅಲ್ಲಿ ತರಗತಿ ಉಪಾಧ್ಯಾಯರಿಗೆ ಅಂದರೆ ತರಗತಿ ಉಪಾಧ್ಯಾಯರಿಗೆ ಅಂತ ಬರಿಬೋದು. ಇಲ್ಲಿ ಮುಖ್ಯೋಪಾಧ್ಯಾಯರು ಕೊಟ್ಟಿದ್ದಾರೆ, ಆದ ಕಾರಣ ಇಲ್ಲಿ ಮುಖ್ಯೋಪಾಧ್ಯಾಯರು ಅಂತ ಬರೆದು ಅಲ್ಪ ವಿರಾಮ ಹಾಕಿ KR ಶಾಲೆ, KR ಶಾಲೆ ಬಳ್ಳಾರಿ ಅಂತಕ್ಕಂಥದ್ದು ಇಲ್ಲಿ ಬರೀರಿ. ಓಕೆನಾ, ಬಳ್ಳಾರಿ ಅಂತ ಬರೆದು ಇದು ಪೂರ್ಣ ವಿರಾಮ ಫುಲ್ ಸ್ಟಾಪನ್ನು ಹಾಕಿ. ಓಕೆ, ಅದಾನಂತರ ಏನು ಬರೀಬೇಕು ಇಲ್ಲದ್ರಿಗಿನ ಪೂಜ್ಯ ಮುಖ್ಯೋಪಾಧ್ಯಾಯರಿಗೆ ಅಲ್ಪವಿರಾಮ. ನಾವು ಇಂಗ್ಲೀಷ್ನಲ್ಲಿ ಹೇಳ್ತೇವೆ ರೆಸ್ಪೆಕ್ಟೆಡ್ ಟೀಚರ್ ಅಂತಲ್ಲಿ ಹೇಳ್ತೇವೆ, ರೆಸ್ಪೆಕ್ಟೆಡ್ HM head master ಅಂತಕ್ಕಂಥ ಹೇಳ್ತೇವೆ ಇಂಗ್ಲೀಷ್ನಲ್ಲಿ. ಅದೇ ರೀತಿಯಾಗಿ ಕನ್ನಡದಲ್ಲಿ ಕೂಡ ಪೂಜ್ಯ ಮುಖ್ಯೋಪಾಧ್ಯಾಯರಿಗೆ ಅಂತ ಬರೆದು ಅಲ್ಪ ವಿರಾಮ ಹಾಕಿ, ಗೌರವ ಸಂಬೋಧನೆ ಇದು. ಅದಾದ ನಂತರ ವಿಷಯ ಬರಿತಾ ಹೋಗಿ. ವಿಷಯ ಅಂತಕ್ಕಂಥದ್ದು ಒಂದು ಅಥವಾ ಒಂದೂವರೆ ಲೈನ್ನೊಳಗೆ ನೋಡಿದರೆ ಸಾಕು, ಇಲ್ಲಿ ತಿಳಿದ್ಬಿಡೋಕೆ ಯಾವುದಕ್ಕೋಸ್ಕರ ಇವನು ಬರೆದಿದ್ದಾನೆ ಪತ್ರ ಅಂತಕ್ಕಂಥದ್ದು ಅಂತೇಳಿ ತಿಳಿಬೇಕಾಗುತ್ತೆ. ರೈಟ್, ಆದ ಕಾರಣ ಇಲ್ಲಿ ನಾನೇ ಬರ್ತೀನಿ ನೋಡಿ, 4 ದಿನಗಳ ರಜೆಗಾಗಿ, 4 ದಿನಗಳ ರಜೆಗಾಗಿ ಸಲ್ಲಿಸುತ್ತಿರುವ ಸಲ್ಲಿಸುತ್ತಿರುವ ಮನವಿ ಪತ್ರ. ಮತ್ತು ನೋಡಿ, 4 ದಿನಗಳ ರಜೆಗಾಗಿ ಸಲ್ಲಿಸುತ್ತಿರುವ ಮನವಿ ಪತ್ರ ಅಂತ ಬರೆದು ಇಲ್ಲಿ ಪೂರ್ಣ ವಿರಾಮ ಹಾಕಿ, ಪೂರ್ಣ ವಿರಾಮ ಫುಲ್ ಸ್ಟಾಪನ್ನು ಹಾಕಿ. ಓಕೆ, ಅದಾದ ಪತ್ರದ ಒಡಲು. ಓಕೆನಾ? ಇಲ್ಲಿ ಮಾರ್ಕ್ಸ್ ಬರಿಬೇಕು ಅಂದ್ರೆ ಏನು ಬರ್ಬೇಕು ಅಂದ್ರೆ ಏನು ಮಾಡ್ತೇನೆ ಅಂದರೆ ದಿನಾಂಕ ಒಂದು ಸ್ಥಳ ಇರಬೇಕು, ಇವರಿಂದ ಇವರಿಗೆ ಇರಬೇಕು, ಗೌರವ ಸಂಬೋಧನೆ ಇರಬೇಕು, ವಿಷಯ ಇರಬೇಕು, ಅದಾನಂತರ ಪತ್ರದ ಒಡಲು ಮತ್ತು ತಮ್ಮ ವಿಧೇಯ ವಿದ್ಯಾರ್ಥಿ. ಈ ರೀತಿಯಾಗಿದ್ದ ವಂದನೆಗಳೊಂದಿಗೆ ಇವೆಲ್ಲವೂ ಇದ್ದಾಗ ಏನಾಗುತ್ತೆ, ಪೂರ್ಣ ಅಂಕ ಪಡಲಿಕ್ಕೆ ಸಾಧ್ಯ. ಇವು ಇಂಪಾರ್ಟೆಂಟ್ ಪಾಯಿಂಟ್ಸ್ ನೋಡ್ತಾರೆ. ಓಕೆನಾ? ರೈಟ್. ಅದಾನಂತರ ನೋಡಿ, ಇಲ್ಲಿ ಪತ್ರದ ಒಡಲು ವಿವರಣೆ ಕೊಡ್ತಾ ಹೋಗ್ಬೇಕು. ಯಾಕೆ ಬೇಕು 4 ದಿನ ರಜೆಗಳು ಅಂತೇಳಿ ನಿಮ್ಮ ಮುಖ್ಯೋಪಾಧ್ಯಾಯರು ಹೇಳಬೇಕು. ಅದನ್ನ ಇಲ್ಲಿ ಪತ್ರ ಒಡಲಿನಲ್ಲಿ ಬರಿತಾ ಹೋಗಬೇಕು. ಯಾವ ರೀತಿ ತಿಳಿಸ್ತಾ ಹೋಗ್ತೇನೆ ನೋಡಿ. ಇದೇ ತಾರೀಕು, ಇದೇ ತಾ ಅಂದರೆ ತಾರೀಕು ಅಂತಕ್ಕಂಥದ್ದು, 13/3/2024 ನನ್ನ ಸಹೋದರಿಯ ವಿವಾಹ ಜರುಗಲಿದೆ. ನೋಡಿ ಇಲ್ಲಿ ಅದೇ ಸಹೋದರಿ ಅಂದರೆ ಇನ್ನು ಅಕ್ಕನ ಮದುವೆ ನಡೀತಾ ಇದೆ ಅಂತಕ್ಕಂಥದ್ದು. ಇದೇ ತಾರೀಕು 13/3/2024 ನನ್ನ ಸಹೋದರಿಯ ವಿವಾಹ ಜರುಗಲಿದೆ. ಈ ಕಾರಣದಿಂದಾಗಿ 12, 13, 14 ಹಾಗೂ 15ನೇ ತಾರೀಕಿನ ದಿನಗಳಂದು ನಾನು ಶಾಲೆಗೆ ಬರಲಾಗುವುದಿಲ್ಲ. ಆದ್ದರಿಂದ ಪೂರ್ಣ ವಿರಾಮ ಹಾಕಿ. ಅನಂತರ ಆದ್ದರಿಂದ ನನಗೆ ಮೇಲ್ಕಾಣಿಸಿದ 4 ದಿನಗಳ ಅವಧಿಗೆ, 4 ದಿನಗಳ ಅವಧಿಗೆ ರಜೆ ಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮತ್ತೊಮ್ಮೆ ನೋಡಿ, ನನಗೆ ಮೇಲ್ಕಾಣಿಸಿದ 4 ದಿನಗಳ ಅವಧಿಗೆ ರಜೆ ಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಆ ಅಂದ್ರೆ ಪೂರ್ಣ ವಿರಾಮ ಹಾಕಿ. ಇಲ್ಲಿ ನೋಡಿ, ವಂದನೆಗಳೊಂದಿಗೆ ಅಂತಲೂ ಬರಿಬೋದು ಅಥವಾ ವಂದನೆಗಳೊಡನೆ ಅಂತಲೂ ಇಲ್ಲಿ ಬರಿಬೋದು. ವಂದನೆಗಳೊಡನೆ ಅಂತ ಬರೆದು ಅಲ್ಪ ವಿರಾಮ ಕಮ ಹಾಕಿ. ಆನಂತರ ತಮ್ಮ ವಿಧೇಯ ವಿದ್ಯಾರ್ಥಿ ಅಂತಕ್ಕಂಥದ್ದು ಬರಿತಾ ಇರಿ. ಇಲ್ಲಿ ಬರಿತಾ ಹೋಗಿ, ಇಲ್ಲಿ ತಮ್ಮ ವಿಧೇಯ ವಿದ್ಯಾರ್ಥಿ ಅಥವಾ ತಮ್ಮ ವಿಧೇಯ ಅಂತಲೂ ಬರಿಬೋದು. ತಮ್ಮ ವಿಧೇಯ ವಿದ್ಯಾರ್ಥಿ ಅಂತ ಬರೋದು ಚೆನ್ನಾಗಿರುತ್ತೆ. ಅಲ್ಪ ವಿರಾಮ ಹಾಕಿ. ಆನಂತರ ನಿಮ್ಮ ಹೆಸರು ಬರಿತಾ ಹೋಗಿ, BR Raju ಅಂತಕ್ಕಂಥದ್ದು. ಕ್ರಮ ಸಂಖ್ಯೆ, ಅಟೆಂಡೆನ್ಸ್ ನಂಬರ್, ಕ್ರಮ ಸಂಖ್ಯೆ ನಿಮ್ಮದು 37 37 47 47, ಅಲ್ಲಿ ಅಟೆಂಡೆನ್ಸ್ ನಂಬರ್ ಬರಿತಾ ಹೋಗಿ. ಆನಂತರ ಅದ್ರ ಕೆಳಗಡೆನೆ ನೀವೇನು ಮಾಡೋದ್ರಿಗಿನ ಪೋಷಕರ ರುಜು ಮಾಡ್ಬೋದು. ಪೋಷಕರ ಸಹಿ ಅಂತಲೂ ಬರಿಬೋದು, ರುಜು ಅಂತ ಬರಿಬೋದು, ಅಥವಾ ಎಡಗಡೆ ಏನಾದ್ರು ಬರೆದು ನಿಮ್ಮ ಪೋಷಕರ ತಂದೆ ತಾಯಿಯ ಒಂದು ಸೈನ್ ಮಾಡಿಸ್ಬೇಕಾಗುತ್ತೆ. ಓಕೆ, ಈ ರೀತಿಯಾಗಿ ಪತ್ರಲೇಖನ ಬರೆದಾಗ ನಿಮಗೆ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಹಾಗಾದರೆ ಒಂದು ಪತ್ರಲೇಖನ ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank for watching, bye.